ಆ, ಈಗೆಲ್ಲ ನಾವು ಆ, ದೀಪಕ್ ಸರ್ ತುಂಬ ಆಳವಾಗಿ ಇವತ್ತಿನ ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂತಹ ಆಗು ಹೋಗುಗಳ ಬಗ್ಗೆ ತಮ್ಗೆಲ್ರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಆ, ನಮ್ಮ ಆ, ಆ, ರವಿ ಪ್ರಕಾಶ್ ಸರ್ ಅವರು ಕೂಡ ನಮ್ಮ ಎಕಾನಮಿಕಲ್ ಪ್ರೋಗ್ರೆಸ್ಗೆ ನಾವೇನು ಮಾಡಬೇಕು ಅಂತಕ್ಕಂತಹ ಇದ್ರ ಬಗ್ಗೆ ತಮ್ಮ ಹತ್ರ ಎಲ್ಲ ಚರ್ಚೆ ಮಾಡಿದ್ದಾರೆ. ನಾವು ಇದರಿಂದ ಇದನ್ನೆಲ್ಲ ಯಾಕೆ ಸಾಧನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದನ್ನು ನಾವು ಯೋಚನೆ ಮಾಡಿದ್ದೀವಾ? ಬಾಬಾ ಸಾಹೇಬರು ಅವರ ಎಜುಕೇಷನ್ ಮುಗಿದ ನಂತರ ಭಾರತಕ್ಕೆ ಬಂದ್ರಲ್ಲ, ಸಾವಿರದ ಒಂಬೈನೂರ ಹದಿನಾರಲ್ಲಿ ಭಾರತಕ್ಕೆ ಬಂದಾಗ ಇಪ್ಪತ್ತರಲ್ಲಿ ಅವರು ಮೂಕನಾಯಕನ ಸ್ಟಾರ್ಟ್ ಮಾಡ್ತಾರೆ. ಪ್ರಬುದ್ಧ ಭಾರತನ ನಾವು ಮಾಡಬೇಕು ಅಂತಂದ್ರೆ ನಾವೇನು ಮಾಡಬೇಕು? ಕೊನೆಯ ಸಂದೇಶ ಏನಾಗಿತ್ತು? ನನ್ನ ಜನ ಎಲ್ಲವನ್ನೂ ತ್ಯಾಗ ಮಾಡ್ತಾರೆ, ಭಾರತವನ್ನ ಬೌದ್ಧಮಯ ಮಾಡಲಿಕ್ಕೆ ಎಲ್ಲವನ್ನು ತನ್ನ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡ್ತಾರೆ ಅಂತಕ್ಕಂತಹ ಒಂದು ಆ, ಮಹತ್ತರವಾದ ಒಂದು ಸಂದೇಶವನ್ನು ಕೊಟ್ಟರು. ನಾವು ಅದನ್ನು ಮರ್ತ್ಬಿಡ್ತಾ ಇದ್ದೀವಿ. ಬಾಬಾ ಸಾಹೇಬ್ರನ್ನ ಹೋರಾಟನೇ ಗಮನಿಸ್ತಾ ಬಂದರೆ ನಾವು, ಅವರು ಎಲ್ಲ ರಂಗದಲ್ಲೂ ಹೋರಾಟ ಮಾಡಿದ್ರು. ಹ್ಮ್? ಆರ್ಥಿಕವಾಗಿ ಭಾರತಕ್ಕೆ ಅವ್ರು ಕೊಟ್ಟಿರ್ತಕ್ಕಂತಹ ಕೊಡುಗೆ ಮ- ವಿಶ್ವದಲ್ಲಿ ಯಾರು ಕೊಟ್ಟಿಲ್ಲ. ಹ್ಮ್? ಅವರು ಅವತ್ತೊಂದು ದಿನ ಆ, ಬ್ರಿಟಿಷರು ಅದನ್ನು ಪುರಸ್ಕಾರ ಮಾಡ್ತಾರೆ, ಅವರ ಥೀಸಿಸ್ನ ಪುರಸ್ಕಾರ ಮಾಡಿ ಆರ್ ಬಿ ಐನ ಸ್ಥಾಪನೆ ಮಾಡ್ತಾರೆ. ಆ? ಸಾಮಾಜಿಕವಾಗಿ ಅವ್ರು ಕೊಟ್ಟಂತಹ ಕೊಡುಗೆನ ಇದುವರೆಗೂ ಆ, ಬುದ್ಧರ ನಂತರ ಯಾರೂ ಕೂಡ ಆ ಆ ಸಮಾನತೆಯನ್ನು ಕೊಡಲಿಕ್ಕೆ, ಕಾನೂನಾತ್ಮಕವಾಗಿ ಸಮಾನತೆಯನ್ನು ಕೊಡಲಿಕ್ಕೆ ಫೇಲ್ ಆಗಿದ್ದಾರೆ. ಆದರೆ ಬಾಬಾ ಸಾಹೇಬರು ಅದರಲ್ಲಿ ಸಕ್ಸಸ್ ಆದರು. ಆ, ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಬಾಬಾ ಸಾಹೇಬರು ಅಲ್ಟಿಮೇಟ್ ಗುರು ಯಾರು? ಅವರ ಗುರು ಯಾರು? ಅವರು ಯಾರು ಶರಣರಾದರು? ಬಾಬಾ ಸಾಹೇಬರ ಗುರು ಬುದ್ಧರು. ಬುದ್ಧರಿಗೆ ನಾನು ಶರಣಾಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಬಾಬಾ ಸಾಹೇಬರು ಬುದ್ಧರಿಗೆ ಶರಣರಾದರು. ಹಾ? ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ? ನಮ್ ನಮ್ಮಿಂದ ಯಾಕೆ ಈ ಸಮಾನತೆಯನ್ನು ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ? ಇಷ್ಟೆಲ್ಲ ಕಾನೂನುಗಳಿದ್ದು, ಇಷ್ಟೆಲ್ಲ ಈಗ ಎಜುಕೇಶನ್ ಸಿಕ್ಕಿ ಹ್ಮ್ ಸಮಾನತೆಯನ್ನು ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಕಾನಮಿಕಲ್ ಎಕಾನಮಿಕಲಿ ಕೂಡ, ಆರ್ಥಿಕವಾಗಿಯೂ ಕೂಡ ನಾವು ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ಈ ಸಮುದಾಯದಲ್ಲೂ ಕೂಡ ತುಂಬಾ ದೊಡ್ಡ ದೊಡ್ಡ ಆ, ಕೋಟ್ಯಾಧೀಶರು, ಅಂದ್ರೆ ಸಾವಿರಾರು ಕೋಟಿ ಒಡೆಯರಿದ್ದಾರೆ. ನಮ್ಮಲ್ಲಿ ಯಾರಾದ್ರೂ ಒಬ್ಬರನ್ನ ತೋರಿಸ್ತೀರಾ? ಯಾಕೆ ಸಾಧ್ಯ ಆಗ್ತಾ ಇಲ್ಲ ನಮಗೆ? ಈ ಸಾಮಾಜಿಕ ಸಾಮಾಜಿಕವಾಗಿ ಮುಂದುವರಿಬೇಕಾದ್ರೆ, ಆರ್ಥಿಕವಾಗಿ ಮುಂದುವರಿಬೇಕಾದ್ರೆ ಅಥವಾ ರಾಜಕೀಯವಾಗಿ ಮುಂದುವರಿಬೇಕಾದ್ರೆ ನಮಗೆ ನಮ್ಮದೇ ಆದಂತಹ ಒಂದು ಒಂದು ಬೇಸ್ಮೆಂಟ್ ಬೇಕು. ಆ ಬೇಸ್ಮೆಂಟ್ನ ಕೊಡ್ತಕ್ಕಂಥದ್ದೇ ಈ ಬೌದ್ಧ ಧರ್ಮ. ಓಕೆ, ನಾವೆಲ್ಲರೂ ಕೂಡ ಒಂದು ಛತ್ರಿಯ ಕೆಳಗೆ ಬರಬೇಕಾಗ್ತದೆ. ನಮ್ಗೆ ಇವಾಗ ಯಾಕೆ ನಾವೆಲ್ಲ ಒಡೆದೋಗಿದ್ದೀವಿ? ಯಾಕೆ ಒಡೆದೋಗಿದ್ದೀವಿ? ನಮ್ಮಲ್ಲಿ ರೈಟು ಲೆಫ್ಟು ಈ ಥರದ್ದು ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ, ಹೌದಲ್ವಾ? ಇದೆಲ್ಲ ಯಾಕೆ ಆಗ್ತಾ ಇದೆ? ಜಾತಿ ಅಂತಕ್ಕಂತಹ ಬೇಡಿಯನ್ನ ನಮ್ಮ ಬ್ರೈನ್ಗೆ ಹಾಕಿದ್ದಾರೆ. ಇಷ್ಟು ಸಾವಿರಾರು ವರ್ಷಗಳಿಂದ ನಾವು ಆ ಬೇಡಿಯಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ನಾವು ಆ ಬೇಡಿ ಒಳಗೆ ನಿಂತ್ಕೊಂಡು ಮತ್ತೆ ಅಲ್ಲಲ್ಲೇ ಗಿರಿಕೆ ಹೊಡಿತಾ ಇದೀವಿ. ನಾವು ಹೆಂಗೆ ಸಮಾನತೆಯನ್ನ ಕಂಡುಹಿಡ್ಕೋಬೇಕು, ಹೆಂಗೆ ಸಮಾನತೆಯನ್ನ ಕಂಡುಹಿಡ್ಕೋಬೇಕು ಅಂತ ಅಂದ್ಬಿಟ್ಟು ಹೋರಾಟ ಮಾಡ್ತಾ ಇದೀವಿ. ಒಂದು ಸಾಲಿ ಈ ಚರಂಡಿಯಿಂದ ನೀವು ಹೊರಗೆ ಬನ್ನಿ, ಚರಂಡಿನಲ್ಲೇ ಇದ್ದು ಎಷ್ಟು ದಿನ ಸೆಂಟ್ ಹೊಡ್ಕೋತೀರಾ ನೀವು? ಸೆಂಟ್ ಹೊಡ್ಕೊಂಡಾಗ ಕ್ಷಣಿಕ ಮಾತ್ರ, ಆವಾಗ ಮಾತ್ರ ಗಮ್ಮಂತೀರ, ಮತ್ತೆ ಅದೇ ಚರಂಡಿಯಲ್ಲಿ ಹೊರಡಾಡ್ತೀರ. ಆದರೆ ಅದರಿಂದ ಒಂದು ಸಲ ನೀವು ಹೊರಗೆ ಬಂದು ಸ್ನಾನ ಮಾಡಿ ಸಾಕು, ಬೌದ್ಧರಾಗಿ ನಿಮ್ಮ ಮನಸ್ಸು ಒಂದು ಸಲ ಫ್ರೀ ಆದರೆ ಎಲ್ಲ ರಂಗದಲ್ಲೂ ಕೂಡ ನಮ್ಮಲ್ಲಿರ್ತಕ್ಕಂತಹ ಟ್ಯಾಲೆಂಟ್ಸ್ ಬೇರೆ ಯಾವುದೇ ಸಮುದಾಯದಲ್ಲೂ ಕೂಡ ಇಲ್ಲ. ನಮ್ಮ ಮನಸ್ಸಿಗೆ ಬೇಡಿ ಬಿದ್ದಿದೆ. ಆ ಮನಸ್ಸಿನ ಆ ಮಾನಸಿಕ ಸ್ಥಿತಿಯಿಂದ ನಾವು ಹೊರಗೆ ಬಂದರೆ ಖಂಡಿತವಾಗಲೂ ಎಲ್ಲ ಕ್ಷೇತ್ರಗಳಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಿರ್ಬೋದು, ಆರ್ಥಿಕ ಕ್ಷೇತ್ರದಲ್ಲಿರ್ಬೋದು, ಎಲ್ಲರಿಗಿಂತಲೂ ನಾವು ಉನ್ನತವಾದ ಸ್ತರಕ್ಕೆ ಹೋಗ್ತೀವಿ ಅಂತಕ್ಕಂಥದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. ಆ ಇದನ್ನು ಯಾಕೆ ಹೇಳ್ತೀನಿ ಅಂದ್ರೆ, ಬಾಬಾ ಸಾಹೇಬರು ಬುದ್ಧರ ಅನುಯಾಯಿ. ಬುದ್ಧರು ಏನ್ ಹೇಳಿದ್ರು? ಬುದ್ಧರಿಗೂ ಬಾಬಾ ಸಾಹೇಬ್ರಿಗೂ ಕೂಡ ವ್ಯತ್ಯಾಸ ಇಲ್ಲ. ಅವತ್ತಿನ ಕಾಲಘಟ್ಟದಲ್ಲಿ ಭಗವಾನ್ ಬುದ್ಧರು ನಾಲ್ಕು ಆರ್ಯ ಸತ್ಯಗಳನ್ನ ಹೇಳಿದ್ರು. ಅರಿಯ ಸತ್ಯಗಳು ಅಂತ ಅಂದ್ಬಿಟ್ಟು ಹೇಳ್ತೀವಿ. ಆ ದುಃಖ ಸತ್ಯ, ದುಃಖಕ್ಕೆ ಒಂದು ಕಾರಣ ಇದೆ, ಅದು ಸತ್ಯ. ಆ ಕಾರಣವನ್ನು ತೆಗೆದ್ರೆ ನಾವು ಸುಖವನ್ನ ತ ಪಡ್ಕೊಳ್ತೇವೆ. ಆ ಸುಖಕ್ಕೆ ಪಡ್ಕೋಬೇಕು ಅಂದ್ರೆ ಅದಕ್ಕೆ ಒಂದು ಮಾರ್ಗ ಇದೆ ಅಂತ ಅಂದ್ಬಿಟ್ಟು ನಾಲ್ಕು ಸತ್ಯಗಳನ್ನ ಅವರು ಭಗವಾನ್ ಬುದ್ಧರು ಬೋಧನೆ ಮಾಡಿದ್ರು. ಅದೇ ರೀತಿ ಬಾಬಾ ಸಾಹೇಬ್ರನ್ನ ನಾವೇನಂತೀವಿ? ಬೋಧಿಸತ್ವ ಅಂತೀವಿ. ಬೋಧಿಸತ್ವ ಅಂದ್ರೆ ಮುಂದೆ ಒಂದು ದಿನ ಬುದ್ಧರಾಗ್ತಕ್ಕಂಥವ್ರು. ಓಕೆ, ಆ ಬುದ್ಧರ ಹಾದಿಯಲ್ಲಿರ್ತಕ್ಕಂಥವ್ರನ್ನ ನಾವು ಬೋಧಿಸತ್ವ ಅಂತ ಅಂದ್ಬಿಟ್ಟು ಕರಿತೀವಿ. ಆ ಬೋಧಿಸತ್ವರ ಚಿಂತನೆಗಳು ಮತ್ತೆ ಬುದ್ಧರ ಚಿಂತನೆಗಳು ಬೇರೆ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಸಾಧ್ಯ ಇರಕ್ ಸಾಧ್ಯನೇ ಇಲ್ಲ. ಹಾಗಾದ್ರೆ ಬಾಬಾ ಸಾಹೇಬ್ರು ಈ ನಾಲ್ಕು ಆರ್ಯ ಸತ್ಯಗಳನ್ನು ನಮ್ಮ ಸಮಾಜಕ್ಕೆ ಯಾವ ತರ ಹೇಳಿದ್ರು? ಇವತ್ತಿನ ಸಮಾಜದಲ್ಲಿ ಜಾತಿ ಅಂತಕ್ಕಂಥದ್ದು ಇದೆಯಲ್ಲ, ಅದು ದುಃಖನೋ ಸುಖನೋ? ಈ ಜಾತಿ ಬಗ್ಗೆ ಅತ್ಯಂತ ಆಳವಾಗಿ ಅಧ್ಯಯನವನ್ನ ಮಾಡಿ ಆ ಜಾತಿ ಅಂತಕ್ಕಂಥದ್ದು ದುಃಖ ಅಂತಕ್ಕಂಥದ್ದನ್ನ ಬಾಬಾ ಸಾಹೇಬರು ಎಲ್ಲರಿಗೂ ಮನದಟ್ಟು ಮಾಡಿದ್ರು. ಬ್ರಿಟಿಷರಿಗೆ ಮನದಟ್ಟು ಮಾಡಿದ್ರು, ಮತ್ತೆ ನಮ್ಮ ಜನಗಳ ಜೊತೆನೆ ಹೋರಾಟ ಮಾಡಿ ಅವ್ರಿಗೂ ಕೂಡ ಮನದಟ್ಟು ಮಾಡಿದ್ರು. ಅಷ್ಟೇ ಮಾಡ್ಲಿಲ್ಲ, ಅದಕ್ಕೆ ಕಾರಣ ಇದೆ. ದುಃಖಕ್ಕೆ ಒಂದು ಕಾರಣ ಇದೆ, ಅದೇನು? ಅಂಟುವಿಕೆ ಅಲ್ವಾ? ಅದೇ ತರ ಜಾತಿಗೆ ಕಾರಣ ಇದೆ. ಏನು ಕಾರಣ ಜಾತಿಗೆ? ಏನು ಕಂಡುಕೊಂಡಿದ್ದೀರಾ ನೀವೆಲ್ಲ? ಎಲ್ಲರೂ ಕೂಡ ಅಂಟ್ಕೊಂಡಿದ್ದೀರಲ್ವಾ? ಯಾವುದೋ ಒಂದು ಧರ್ಮಕ್ಕೆ ಅಂಟ್ಕೊಂಡಿದ್ದೀರಾ, ಗಟ್ಟಿಯಾಗಿ ಅಪ್ಕೊಬಿಟ್ಟಿದ್ದೀರಾ, ಬಿಡ್ಲಿಕ್ಕೆ ತಯಾರಿಲ್ಲ. ಆ ಧರ್ಮ ಏನ್ ಹೇಳುತ್ತೆ? ಜಾತಿನ ಹೇಳ್ತಕ್ಕಂಥದ್ದೇ ಧರ್ಮ. ಆ ಧರ್ಮ ನೀನು ಈತ ಕೀಳು ಜಾತಿ, ನೀನು ಶ್ರೇಷ್ಠ, ಅವು ಹುಟ್ಟತಾನೆ ಡಿವೈಡ್ ಮಾಡ್ಬಿಡ್ತಾರೆ. ಆ ಜಾತಿಗೆ ನಾವು ಅಂಟ್ಕೊಂಡಿದ್ದೀವಿ. ಅದನ್ನ ಬಿಟ್ರೆ ಖಂಡಿತವಾಗ್ಲೂ ನೀವು ಸುಖವನ್ನ ಕಾಣ್ತೀರಾ. ಆ ಧರ್ಮವನ್ನ ಬಿಟ್ರೆ ನೀವು ಸುಖ ಸುಖದಲ್ಲಿ ಬರ್ತೀರಾ. ಅದಕ್ಕೊಂದು ಮಾರ್ಗ ಇದೆ. ಬುದ್ಧರು ಹೇಳಿದ್ರು, ದುಃಖವನ್ನ ಅಂಟುವಿಕೆ ತೆಗೆದ್ರೆ ಸುಖ ಸಿಗುತ್ತೆ. ಸುಖ ಸಿಗ್ಬೇಕು ಅಂದ್ರೆ ಒಂದು ಮಾರ್ಗ ಇದೆ. ಏನು ಮಾರ್ಗ? ಅರಿಯ ಅಷ್ಟಾಂಗಿಕ ಮಾರ್ಗ. ಎಂಟು ಮಾರ್ಗಗಳನ್ನ ಅಷ್ಟಾಂಗಿಕ ಮಾರ್ಗ ಅಂತ ಅಂದ್ಬಿಟ್ಟು ಭಗವಾನ್ ಬುದ್ಧರು ಕೊಟ್ರು ಅಲ್ವಾ? ಬಾಬಾ ಸಾಹೇಬರು ಕೂಡ ಅದಕ್ಕೆ ಒಂದು ಮಾರ್ಗ ಕೊಟ್ರು. ಏನು ಮಾರ್ಗ? ಅದೇ ರಾಜಮಾರ್ಗ, ಬೌದ್ಧ ಮಾರ್ಗ, ಧಮ್ಮದ ಮಾರ್ಗ. ಆ ಧಮ್ಮದ ಮಾರ್ಗಕ್ಕೆ ಬರದೆ ನೀವೆಷ್ಟೇ ಪ್ರಯತ್ನ ಪಟ್ಟರು ಕೂಡ ಪ್ರಾಕ್ಟಿಕಲ್ ಆಗಿ ನಾವು ಎಪ್ಪತ್ತು ವರ್ಷಗಳಾಯ್ತು ನಮಗೆ ಸಂವಿಧಾನ ಬಂದು ಅಲ್ವಾ?
ಎಪ್ಪತ್ತು ವರ್ಷದಿಂದ ನಾವು ಇನ್ನು ಎಷ್ಟು ಪ್ರೋಗ್ರೆಸ್ ಆಗಿದ್ದೀವಿ? ದೀಪಕ್ ಸರ್ ಸ್ಪೆಸಿಫಿಕ್ ಆಗಿ ಹೇಳಿದ್ರು, ಇವತ್ತಿನ ಆಧುನಿಕ ಕಾಲದಲ್ಲಿ ವಿದ್ಯಾಭ್ಯಾಸ, ವಿದ್ಯಾವಂತರು ಎಷ್ಟು ಹೆಚ್ಚಾಗ್ತಾ ಇದ್ದಾರೋ ಅಷ್ಟೇ ಜಾತಿ ಅಂತಕ್ಕಂಥದ್ದು ಇನ್ನೂ ಆಳವಾಗಿ ಮ- ಆ, ಜಾಸ್ತಿ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಆ? ಅದನ್ನ ಗಟ್ಟಿಗೊಳಿಸ್ತಕ್ಕಂಥ ಗಟ್ಟಿಗೊಳಿಸ್ತಾ ಇರ್ತಕ್ಕಂಥವ್ರು ಯಾರು? ಆ? ಅದನ್ನು ನಾವು ಆಳವಾಗಿ ಯೋಚನೆ ಮಾಡಬೇಕು. ನಾವು ಎಲ್ಲಿವರೆಗೆ ನಾವು ಇನ್ನೂ ನಮ್ಮ ಜಾತಿಗೆ ಅಂಟ್ಕೊಂಡಿರ್ತೀವೋ, ನಮ್ಮ ಧರ್ಮಕ್ಕೆ ಅಂಟ್ಕೊಂಡಿರ್ತೀವೋ, ಅಲ್ಲಿವರೆಗೂ ಕೂಡ ನಮ್ಮ ಪ್ರೋಗ್ರೆಸ್ನ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಮ್ಮೆ ನೀವು ಎಲ್ಲರೂ ಕೂಡ ಈ ಒಂದು ಈ ಆ, ಮಾನಸಿಕ ಸಂಕೋಲೆಯಿಂದ ಹೊರಗೆ ಬಂದು ಆ, ಸ್ವತಂತ್ರವಾಗಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಆ ಸ್ವತಂತ್ರವಾಗಿ ಯೋಚನೆ ಮಾಡ್ತಕ್ಕಂತಹ ಆ, ಹಕ್ಕನ್ನು ಕೊಟ್ಟಿರ್ತಕ್ಕಂಥದ್ದು ಕೇವಲ ಬೌದ್ಧ ಧರ್ಮ. ನಿಮ್ಮ ಇಡೀ ಪ್ರಪಂಚದಲ್ಲಿರ್ತಕ್ಕಂತಹ ಎಲ್ಲಾ ಧರ್ಮಗಳನ್ನು ಅಧ್ಯಯನ ಮಾಡಿ ಬಾಬಾ ಸಾಹೇಬರು ಬೌದ್ಧ ಧರ್ಮವನ್ನೇ ಕೊಟ್ಟರು. ಯಾಕೆ ಅಂತಂದ್ರೆ ಆ ಧರ್ಮದಲ್ಲಿ ಅಷ್ಟು ಸ್ವತಂತ್ರ ಇದೆ. ಭಗವಾನ್ ಬುದ್ಧರು ಹೇಳ್ತಾರೆ, ನಾನು ಹೇಳಿದೆ ಅಂತ ಅಂದ್ಬಿಟ್ಟು ನೀವು ಒಪ್ಕೋಬೇಡಿ, ಧರ್ಮಗ್ರಂಥ ಹೇಳಿದೆ ಅಂತ ಅಂದ್ಬಿಟ್ಟು ಒಪ್ಕೋಬೇಡಿ, ಯಾರೋ ಒಬ್ಬ ಶಾಸ್ತ್ರ ಹೇಳ್ತಾನೆ ಅಂತ ಅಂದ್ಬಿಟ್ಟು ಒಪ್ಕೋಬೇಡಿ, ನಿಮ್ಮ ಗುರುಗಳು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಒಪ್ಕೋಬೇಡಿ, ನಿಮ್ಮ ಹಿರಿಯರು ಪ- ಸಂಪ್ರದಾಯ ಅಂತ ಫಾಲೋ ಮಾಡ್ತಾ ಇದಾರೆ ಅಂತ ಅಂದ್ಬಿಟ್ಟು ಒಪ್ಕೋಬೇಡಿ, ಯಾ ಎಲ್ಲೋ ಒಂದು ಧರ್ಮಗ್ರಂಥದಲ್ಲಿ ಬರ್ದಿದೆ ಅಂತ ಅಂದ್ಬಿಟ್ಟು ಒಪ್ಕೋಬೇಡಿ, ನಾನು ಹೇಳಿದಿನೋ ಅಂತ ಕೂಡ ಒಪ್ಕೋಬೇಡಿ. ನೀವು ನಾನು ಹೇಳಿರೋದನ್ನು ಕೂಡ ನೀವು ಪ್ರಾಕ್ಟಿಕಲ್ ಆಗಿ ಟೆಸ್ಟ್ ಮಾಡಿ, ಇನ್ವೆಸ್ಟಿಗೇಟ್ ಮಾಡಿ, ಅದು ನಿಮಗೆ ಸರಿಯಾದ ಮಾರ್ಗ, ಇದರಿಂದ ನನಗೆ ಒಳ್ಳೇದಾಗತ್ತೆ, ನನಗೂ ಒಳ್ಳೇದಾಗುತ್ತೆ, ಬೇರೆಯವ್ರಿಗೂ ಒಳ್ಳೇದಾಗುತ್ತೆ ಅಂತ ಅಂತಂದ್ರೆ ಅದನ್ನ ಒಪ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿರ್ತಕ್ಕಂಥವ್ರು ಭಗವಾನ್ ಬುದ್ಧರು. ಇಂಥ ಒಂದು ಧಾರ್ಮಿಕ ಸ್ವಾತಂತ್ರ್ಯವನ್ನ ಯಾವುದೇ ಧರ್ಮಗಳು ಕೊಟ್ಟಿಲ್ಲ, ಯಾವುದೇ ಧರ್ಮಗಳು ಕೊಟ್ಟಿಲ್ಲ. ಎಲ್ಲರೂ ಕೂಡ ಏನ್ ಹೇಳ್ತಾರೆ, ನಾನು ಹೇಳ್ತೀನಿ, ನಾನು ನಿನಗೆ ಮೋಕ್ಷವನ್ನ ಆ, ಮುಟ್ಟಿಸ್ತೀನಿ, ನಾನು ದೇವರ ಮಗ, ನಾನು ದೇವರಿಗೆ ಮೀಡಿಯೇಟರ್, ಮೆಸೆಂಜರ್. ಇನ್ನೊಂದು ಧರ್ಮ ಹೇಳುತ್ತೆ, ನಾನೇ ದೇವ, ದೇವರು ರಾಮ್ ದೇವ, ದೇವರಿಗೆ ದೇವರು ನಾನು ಅಂತ ಅಂದ್ಬಿಟ್ಟು ಒಂದು ಸಮುದಾಯ ಹೇಳ್ಕೊಳ್ಳುತ್ತೆ. ಆ ದೇವ್ರಿಗಿಂತ ಶ್ರೇಷ್ಠ ಅಂತ ಅಂದ್ಬಿಟ್ಟು ಹೇಳ್ಕೊಳ್ಳುತ್ತೆ. ಅದು ಯಾವ ಸಮುದಾಯ ಅಂತ ಅಂದ್ಬಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕಂದ್ರೆ ನಾನು ಯಾರನ್ನೂ ದ್ವೇಷ ಮಾಡೋದಿಲ್ಲ, ಯಾಕಂದ್ರೆ ನಾನು ಪ್ಯೂರ್ ಧರ್ಮವನ್ನ ಫಾಲೋ ಮಾಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಜನಗಳಿಗೆ ಈ ಮಾನಸಿಕ ಸಂಕೋಲೆಯಿಂದ ಹೊರಗೆ ಬರಬೇಕು ಅಂದ್ರೆ ನೀವು ಯಾವ ಒಂದು ಆ, ಧಾರ್ಮಿಕ ಆ, ಆ, ಧಾರ್ಮಿಕವಾದ ಒಂದು ಚಿಂತನೆಗಳಿಗೆ ನೀವು ನಿಮ್ಮನ್ನೇ ನೀವು ಕಟ್ಟಾಕೊಂಡಿದ್ದೀರೋ ಅದರಿಂದ ನೀವು ಹೊರಗೆ ಬಂದ್ರೆ ಮಾತ್ರ ನಮ್ಮ ಪ್ರೋಗ್ರೆಸ್ನ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ನಾನು ತಮಗೆ ಹೇಳಲಿಕ್ಕೆ ಬಯಸ್ತೀನಿ.